ದೇಶ ಸಾರುತ್ತಿದೆ, ಮತ್ತೆ ಸಾರುತ್ತಿದೆ, ವಿಶ್ವ ನೋಡುತ್ತಿದೆ, ಇವರ ನೋಡುತ್ತಿದೆ, ಕಷ್ಟ ಕಳೆಯುತ್ತಿದೆ, ನಗುವು ಮೂಡುತ್ತಿದೆ, ಸೋಲು ಓಡುತ್ತಿದೆ, ಗೆಲುವು ಬರುತ್ತಲಿದೆ, ಕನಸು ಫಲಿಸುತ್ತಿದೆ, ಬಲವು ಹಿಗ್ಗುತ್ತಿದೆ, ರೈತನ ಬೆಳೆಗೆ ಬೆಲೆಯು ಸಿಗುತ್ತಲಿದೆ, ಎಲ್ಲ ಭ್ರಷ್ಟತೆ ನಾಶವಾಗುತ್ತಿದೆ, ಭವ್ಯ ಭಾರತಕ್ಕೆ ನಾಂದಿಯಾಗುತ್ತಿದೆ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ. ಮುದ್ರಾ ಯೋಜನೆ, ಅಮೃತ ಯೋಜನೆ, ಉಜ್ವಲ ಯೋಜನೆ, ಪಹಲ್ ಯೋಜನೆ, ಸರ್ಜಿಕಲ್ ಸ್ಟ್ರೈಕ್ ನೀವು ಗೈದ ಸಾಧನೆ. ಜಿಎಸ್ಟಿ ಎಂಬ ಕ್ರಾಂತಿ ಮಾಡಿ ಬುಲೆಟ್ ಟ್ರೈನು, ನೋಟು ಬ್ಯಾನು, ಛಲವ ಬಿಡದಂತೆ ಸಾಧಿಸಿ ತೋರಿದ ವೀರನೇ. ಹಗಲಿರುಳೆನ್ನದೆ ದುಡಿಯುವ ನೀವೇ ಕಾಯಕ ಯೋಗಿ, ದೇಶದ ಸಂಸ್ಕೃತಿ ಸಾರುತ್ತಿರುವೆ ಸರ್ವಸಮರ್ಥನಾಗಿ, ಸ್ವಚ್ಛ ಭಾರತ ಕನಸನ್ನು ಕಂಡ ಅಪ್ಪಟ ದೇಶ ಪ್ರೇಮಿ, ನಿಮ್ಮನ್ನು ನಾಯಕರಾಗಿ ಪಡೆದ ನಾವೇ ಧನ್ಯರು ಸ್ವಾಮಿ. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ, ಮೋದಿ ಮತ್ತೊಮ್ಮೆ ಬರಲೇಬೇಕು. ಮೋದಿ ಮತ್ತೊಮ್ಮೆ.
ಸಾವಿರ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಪ್ರಯುಕ್ತ ಬಿಜೆಪಿ ಅಭಿವೃದ್ಧಿಯ ಜೊತೆ ಜೊತೆಗೆ ಬಿಜೆಪಿ ಸಂಘಟನೆಯನ್ನ ಚುನಾವಣೆಯ ಸಂಘಟನಾ ದೃಷ್ಟಿಯಲ್ಲಿ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದೆ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದಂಥ ಮೋದಿ ಪ್ರಧಾನಿ ಆದ ನಂತರ ಮೋದಿಯವರ ಯೋಜನೆಗಳು ಯಾವ್ಯಾವ ಫಲಾನುಭವಿಗಳು ಪಡ್ಕೊಂಡಿದ್ದಾರೆ, ಎಲ್ಲ ಫಲಾನುಭವಿಗಳನ್ನು ಮುಟ್ಟುವ ಕಾಯಕವನ್ನ ಅಮಿತ್ ಶಾ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಇಡೀ ದೇಶದಲ್ಲಿ ಸಂಘಟನಾತ್ಮಕ ಕಾರ್ಯಗಳು ನಡೀತಾ ಇದೆ. ಇತ್ತೀಚೆಗೆ ಮೇರಾ ಪರಿವಾರ್ ಸಬ್ ಅಮರ ಪರಿವಾರ್, ನಮ್ಮ ಪರಿವಾರ ಮತ್ತು ಇಡೀ ಸಮುದಾಯ ನಮ್ಮ ಪರಿವಾರ ಅನ್ನೋ ಕಾರ್ಯಕ್ರಮವನ್ನ ಮನೆ ಮನೆಗೆ ಬಿಜೆಪಿಯ ಬಾವುಟನ್ನು ಕಟ್ಟೋದ್ರ ಮುಖಾಂತರ ಇಡೀ ರಾಷ್ಟ್ರದಲ್ಲಿ ಬಿಜೆಪಿ ಮನೆಗಳನ್ನಾಗಿ ಪರಿವರ್ತನೆ ಮಾಡಿದೆ. ಆ ಜೊತೆಗೆ ಕಮಲ ಜ್ಯೋತಿ, ಕಮಲ ಜ್ಯೋತಿ ಅಂತ ಹೇಳಿದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ ನಂತರ ಕಮಲ ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಇಡೀ ವಿಶ್ವದಲ್ಲಿ ಕಮಲ ಮತ್ತು ಮೋದಿಯ ಬಗ್ಗೆ ಗಮನ ಕೊಡೋ ರೀತಿಯಲ್ಲಿ ಮೋದಿ ಆಡಳಿತ ತಂದು ಕೊಟ್ಟಿದ್ದಾರೆ. ಅದನ್ನ ಪ್ರತಿ ಮನೆಗೆ, ಪ್ರತಿ ಬೂತಲ್ಲಿ ಕಮಲ ಜ್ಯೋತಿಯನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೇರೆ ಬೂತ್ ಸಬ್ಜೆ ಮಜ್ಬೂತ್, ನನ್ನ ಬೂತುಗಿಂತ ಎಲ್ಲರ ಮೊದ ಬೂತ್ಗಿಂತ ಹೆಚ್ಚು ಮಜಬೂತ್ ಆಗಿದೆ ಅಂತ ಹೇಳಿದ್ರೆ ಹೆಚ್ಚು ಮತಗಳನ್ನ ಪಡೆಯುವ ಅಧ್ಯಕ್ಷನಾಗಿ ನಾನು ಬೂತ್ ಅಧ್ಯಕ್ಷನಾಗಿದ್ದೇನೆ, ಆ ಅಧ್ಯಕ್ಷ ರೀತಿ ಕೆಲಸ ಮಾಡ್ತೇನೆ ಅಂತೇಳಿ ಎಲ್ಲ ಬೂತ್ ಅಧ್ಯಕ್ಷರು, ಶಕ್ತಿ ಕೇಂದ್ರದ ಅಧ್ಯಕ್ಷರು, ಬೂತ್ ಅಧ್ಯಕ್ಷ ಮನೆ ಮನೆಯಲ್ಲಿ ಎಲ್ಲ ಮತದಾರರನ್ನು ಭೇಟುವ ಕಾರ್ಯಕ್ರಮ, ಭೇಟಿ ಮಾಡುವ ಕಾರ್ಯಕ್ರಮವನ್ನ ಇಡೀ ರಾಷ್ಟ್ರದಲ್ಲಿ ನಡೆದಿದೆ. ಇವತ್ತು ಬೈಕ್ ರ್ಯಾಲಿಯನ್ನ ಇಡೀ ದೇಶದಲ್ಲಿ ಮೋದಿ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅಮಿತ್ ಶಾ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಸರ್,
ಪ್ರತಿ ಮಂಡಲ ಕ್ಷೇತ್ರದಲ್ಲಿ ಬಿಜೆಪಿಯ ಕಾರ್ಯವೈಖರಿ ಜಾಗೃತಿಯನ್ನು ಮೂಡಿಸೋ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ.
ಬಿಜೆಪಿಯವರು ಸೇನೆಯನ್ನ ದುರುಪಯೋಗ ಮಾಡ್ಕೊಂತ ಇದ್ದಾರೆ ಅಂತ ಮುಖ್ಯಮಂತ್ರಿಗಳು ಆರೋಪ ಮಾಡ್ತಾ ಇದ್ದಾರೆ. ಮತ್ತೆ ಬಿಜೆಪಿಯವರು ಸಂಭ್ರಮಾಚರಣೆನ ನಮ್ಗೆ ದುಃಖ ಆಗ್ತಾ ಇದೆ, ಇವ್ರು ರಾಜಕೀಯ ಮಾಡ್ತಾ ಇರೋದು ಇದರಲ್ಲಿ ಅಂತ ಮುಖ್ಯಮಂತ್ರಿಗಳು ಆರೋಪ ವ್ಯಕ್ತಪಡಿಸ್ತಾರೆ.
ಬಾಲ್ಕೋಟ್ ದಾಳಿ ಆದಾಗ, ಪುಲ್ವಾಮಾ ದಾಳಿ ಆದಾಗ ಇಡೀ ದೇಶ ಕಣ್ಣಿನಲ್ಲಿತ್ತು. ಇಡೀ ದೇಶ ನಮ್ಮ ಸೈನಿಕರನ್ನು ಕಳ್ಕೊಂಡು ನಾವು ಬಹಳಷ್ಟು ನೋವಲ್ಲಿದ್ದೀವಿ. ಕೇವಲ ಹನ್ನೆರಡು ದಿನಗಳಲ್ಲಿ ಮೋದಿಯವರು ಮತ್ತೆ ಎರಡನೇ ಸರ್ಜಿಕಲ್ ಸ್ಟ್ರೈಕ್ ಅನ್ನ ವಿಶ್ವ ನೋಡುವ ರೀತಿಯಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಸ್ಟ್ರೈಕ್ ಅನ್ನ ಮಾಡಿದ್ರು. ತದನಂತರ ಗೊತ್ತಿದೆ, ಮೋದಿಯವರು ಯಾವತ್ತೂ ಸೈನಿಕರನ್ನ ದುರುಪಯೋಗ ಮಾಡ್ಕೊಳ್ಳೋದು, ಜವಾನನ್ನ ದುರುಪಯೋಗ ಮಾಡ್ಕೊಳ್ಳೋದು, ಈ ಕಾರ್ಯವನ್ನು ಮೋದಿಯವರು ಮಾಡಲಿಲ್ಲ. ಆದರೆ ಸರ್ಜಿಕಲ್ ಸ್ಟ್ರೈಕ್ ಆದಾಗ ಕೇವಲ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ ಆಚರಣೆ ಮಾಡಲಿಲ್ಲ. ಕನ್ನಡದ ಅನೇಕ ಸಂಘಟನೆಗಳಿರ್ಬೋದು, ರಾಷ್ಟ್ರೀಯ ಧ್ವಜವನ್ನು ಇಟ್ಕೊಂಡು ಸಂತಸವನ್ನು ವ್ಯಕ್ತಪಡಿಸಿ, ರಾಷ್ಟ್ರೀಯ ಧ್ವಜವನ್ನು ಇಟ್ಕೊಂಡು ಬಿಜೆಪಿ ಬಿಜೆಪಿ ಧ್ವಜವನ್ನು ಇಟ್ಕೊಂಡು ಮಾಡಿದ್ರೆ, ಯಾಕಂದ್ರೆ ನಮ್ಮ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಸಹಜವಾಗಿ ಎಲ್ಲ ಕಾರ್ಯಕರ್ತರಿಗೆ ಆಯಾ ಕಾರ್ಯಕರ್ತರಿಗೆ ಆ ಪಕ್ಷದ ಮೇಲೆ ಅಭಿಮಾನ ಇರ್ತದೆ. ಆದರೆ ಯಾವುದೇ ಕಾರ್ಯಕರ್ತ ತನ್ನ ಸೇನಾನಿಯ ಕಳ್ಕೊಂಡು ಸಂಭ್ರಮ ಆಚರಣೆ ಮಾಡೋದಿಲ್ಲ, ಅದರ ರಾಜಕಾರಣ ಮಾಡೋದಿಲ್ಲ. ಆ ಮಾರ್ಗ ಮಾಡೋದು ತಪ್ಪಿದೆ, ಆ ರಾಜಕಾರಣ ನಾವು ಯಾವತ್ತೂ ಮಾಡೋದಿಲ್ಲ. ಆದರೆ ಇವತ್ತು ನಿನ್ನೆ ಅಭಿನಂದನ್ ಅವರು ಬಿಡುಗಡೆ ಆದಾಗ ದೇಶದ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಾಗರಿಕರು ಟಿವಿ ಮುಂದೆ ಕೂತಿದ್ರು. ಯಾವ ಕ್ಷಣದಲ್ಲಿ ಬಿಡುಗಡೆ ಆಗ್ತಾರೆ, ನನ್ನ ದೇಶದ ಮಗ, ನನ್ನ ದೇಶದ ಸೇನನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳಿ ಇಡೀ ದೇಶದ ತೊಂಬತ್ತು ತೊಂಬತ್ತೈದು ಪರ್ಸೆಂಟ್ ಜನ ಮಾಧ್ಯಮದ ಮುಂದೆ ಇದ್ರು. ದೇಶಾಭಿಮಾನ ಎಲ್ಲರೂ ಇಲ್ಲಿದೆ. ಸುಷ್ಮಾ ಸ್ವರಾಜ್ ಅವರು ಒಂದು ಮಾತು ಹೇಳಿದ್ದಾರೆ, ನಾವು ಧರ್ಮದ ವಿರುದ್ಧ ಯುದ್ಧ ಸಾಧ್ತಾ ಇಲ್ಲ, ಧರ್ಮದ ವಿರುದ್ಧ ನಾವು ಕೇವಲ ಯುದ್ಧ ಸಾರ್ತದ್ದು ಉಗ್ರ ಉಗ್ರಗಾದಿಗಳ ವಿರುದ್ಧ, ಉಗ್ರಗಾಮಿಗಳ ವಿರುದ್ಧ. ಇವತ್ತು ಭಯೋತ್ಪಾದಕರ ವಿರುದ್ಧ, ಉಗ್ರಗಾಮಿಗಳ ವಿರುದ್ಧ ಯುದ್ಧ ಸಾರ್ತಾ ಇದ್ದೇವೆ. ಇವತ್ತು ಸಾರ್ತವೆ, ನಾಳೆನೂ ಸಾರ್ತವೆ. ಯಾವುದೇ ರೀತಿ ಬಿಜೆಪಿ ಬಿಜೆಪಿ ಸಂಘಟನೆ, ಮೋದಿ ಮೋದಿ ಸರ್ಕಾರ ಆಗಿರ್ಬೋದು, ಬಿಜೆಪಿ ಸರ್ಕಾರ ಇರ್ಬೋದು, ಯಾವುದೇ ರೀತಿಯಲ್ಲಿ ನಾವು ನಮ್ಮ ಸೈನಿಕರನ್ನು ಕಳ್ಕೊಂಡಾಗ ನಾವು ಸಂತೋಷವಾಗಿರೋದಿಲ್ಲ, ಭಾರತದ ಇರ್ತೇವೆ. ಇವತ್ತು ನಾವು ಇಡೀ ವಿಶ್ವ ನೋಡ್ತಾ ಇದೆ. ಮೊನ್ನೆ ಇಮ್ರಾನ್ ಖಾನ್ ಅವ್ರು ಫೋನ್ ಮಾಡಿದ್ರು ಮೋದಿ ಅವರಿಗೆ, ಶಾಂತಿ ಮಂತ್ರಿಗಳನ್ನ ರಾಜಿ ಆಗೋಣ ಅಂತೇಳಿ. ಮೋದಿ ಅವರು ಅಮೇರಿಕ ಅವ್ರ ಮಾತು, ಚೈನಾ ಅವ್ರ ಮಾತು ಮಧ್ಯವರ್ತಿ ಮಾಡಿ ರಾಜಿ ಆಗೋನು ಈ ಭಾರತ, ಈ ಭಾರತ ಅಲ್ಲ. ನಿನ್ನೆ ಭಾರತ ಮಾಡಿರ್ಬೋದು, ಇವತ್ತಿನ ಭಾರತ ಆ ರಾಜಿ ಇಲ್ಲ. ಭಯೋತ್ಪಾದಕರನ್ನ ಸಂಹಾರ ಮಾಡೋರ್ಗು ಸುಮ್ಮನೆ ಇರೋದಂತೆ ಮೋದಿ ಅವರು ಹೇಳಿದ್ದಾರೆ. ಆ ದಿಕ್ಕಲ್ಲಿ ಈ ದೇಶದ ಆಡಳಿತ ನಡೀತದೆ.
ಸರ್, ಬಿಜೆಪಿಗೆ ಚುನಾವಣೆ ಮುಖ್ಯ, ಸೈನಿಕರಲ್ಲ ಅಂತ.
ನಾನು ಯಾರು ಮಾತಾಡ್ತಾ ಇದ್ದಾರೆ ಬುದ್ಧಿಜೀವಿಗಳು ಮತ್ತು ಮುಖ್ಯಮಂತ್ರಿಗಳ ಬಗ್ಗೆ ನಾನು ಮಾತಾಡಿದ್ರೆ ಬಹಳ ಮಾತಾಡ್ತೇನೆ. ಮುಖ್ಯಮಂತ್ರಿ ಯಾವ ರೀತಿ ರಾಜಕಾರಣ ಮಾಡಿದ್ದಾರೆ, ಯಾವ ರೀತಿ ರಾಜ್ಯವನ್ನು ಆಳ್ತಾ ಇದ್ದಾರೆ, ಯಾವ ರೀತಿ ವಿಧಾನಸಭೆ ಭ್ರಷ್ಟಾಚಾರ ನಡೀತಾ ಇದೆ, ಇದನ್ನ ಮಾತಾಡಿದ್ರೆ ಒಬ್ಬ ಬಿಜೆಪಿ ಸಕ್ರಿಯ ಕಾರ್ಯಕರ್ತ ಬಹಳ ಮಾತಾಡ್ತೇನೆ ನಾನು. ಇವತ್ತು ರಾಜಕಾರಣ ಮಾಡೋದು ಬಿಡಿ, ಅದು ಸಿದ್ದರಾಮಯ್ಯ ಇರ್ಬೋದು, ಮುಖ್ಯಮಂತ್ರಿ ಕುಮಾರಸ್ವಾಮಿ ಇರ್ಬೋದು, ಯಾವ ಕಾಂಗ್ರೆಸ್ನ ಯಾವುದೇ ನಾಯಕ ಇರ್ಬೋದು, ಇವತ್ತು ರಾಜಕಾರಣ ಮಾಡ್ಬೋದು. ಮೋದಿಯವರ ದಿಟ್ಟ ನಿಲುವುಗಳ ಬಗ್ಗೆ ಸಮಾಜ ಮಧ್ಯೆ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.
ಮತ್ತು ಆನೇಕಲ್ ನಗರ ಬಿಜೆಪಿ ಘಟಕದ ಆಶ್ರಯದಲ್ಲಿ ರಾಜ್ಯ ಘಟಕದ ಆದೇಶದಂತೆ ವಿಜಯ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಕ್ಷೇತ್ರದ ಮಾಜಿ ಸಚಿವರು, ಶಾಸಕರು ಆಗಿದ್ದಂತಹ ಎ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಆನೇಕಲ್ ನಗರ ಬಿಜೆಪಿ ಘಟಕ ಈ ವಿಜಯ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಪ್ರಧಾನಿಯನ್ನಾಗಿ ಮಾಡಬೇಕೆಂಬ ದೇಶದ ಜಗತ್ತಿನ ಜನರ ಆಶಯದಂತೆ ಬಿಜೆಪಿ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಘಟಕ ಅತ್ಯಂತ ಸಕ್ರಿಯವಾಗಿ ಇಂದಿನಿಂದ ತನ್ನೆಲ್ಲ ಚಟುವಟಿಕೆಗಳನ್ನು ಬಿರುಸುಗೊಳಿಸಲಿದೆ. ಈ ಬಾರಿ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನು ಆಯ್ಕೆ ಮಾಡಬೇಕಾಗಿ ಮಹಾಜನತೆಯಲ್ಲಿ ವಿನಂತಿಸಲು, ಕಾರ್ಯಕರ್ತರನ್ನು ಜಾಗೃತಗೊಳಿಸಲು ಈ ಜಾಥಾ ಕಾರ್ಯಕ್ರಮವನ್ನು ಇಡೀ ತಾಲೂಕಿನಾದ್ಯಂತ ಹಮ್ಮಿಕೊಳ್ಳಲಾಗಿದೆ. ಆನೇಕಲ್, ಸರ್ಜಾಪುರ, ಅತ್ತಿಬೆಲೆ ಮುಂತಾದ ಭಾಗಗಳಲ್ಲಿ ಇಡೀ ದಿನ ಈ ಜಾಥಾ ನಡೆಯಲಿದೆ.
ಏನು ಇವತ್ತಿನ ದಿನ ಇಡೀ ದೇಶದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿಯ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ ಪಾರ್ಟಿ ವತಿಯಿಂದ. ಅತ್ಯುತ್ತಮವಾಗಿ ಇವತ್ತು ಆನೇಕಲ್ ತಾಲೂಕಿನಲ್ಲಿ, ಆನೇಕಲ್ ನಗರದಲ್ಲಿ ಇವತ್ತು ಸುಮಾರು ಒಂದು ಐನೂರು ಬೈಕ್ಗಳ ಒಂದು ಬೈಕ್ ರ್ಯಾಲಿಯನ್ನು ಕೂಡ ನಾವು ಈಗಾಗಲೇ ಚಾಲನೆ ಕೊಟ್ಟು ಈಗಾಗಲೇ ನಡೀತಾ ಇದೆ. ಮತ್ತು ಜೊತೆಯಲ್ಲಿ ಕೂಡ ಇಡೀ ತಾಲೂಕು ವೈಸು, ಹೋಬಳಿ ವೈಸು, ಹೋಬಳಿವಾರು ಕೂಡ ನಡೀತಾ ಇದೆ. ಸರ್ಜಾಪುರ ಒಂದು ಗ್ರಾಮದಲ್ಲಿ ದೊಮ್ಮಸಂದ್ರ, ಸರ್ಜಾಪುರ, ಎಮ್ರೆ ಇದೆಲ್ಲ ಸೇರಿಕೊಂಡು ಇವತ್ತು ಸಾಯಂಕಾಲ ಸಂಜೆ ನಾಲ್ಕು ಗಂಟೆ ಕೂಡ ಒಂದು ಬೈಕ್ ರ್ಯಾಲಿಯನ್ನು ಮಾಡ್ಕೊಂಡಿದ್ದೀವಿ. ಇದೇ ರೀತಿ ಇಡೀ ನರೇಂದ್ರ ಮೋದಿ ಅವರು ಇಡೀ ದೇಶದ ಒಂದು ಕನಸನ್ನು ಕಂಡುಕೊಂಡಿರ್ತಕ್ಕಂಥ, ಮತ್ತೆ ನರೇಂದ್ರ ಮೋದಿ ಒಂದು ಪ್ರಧಾನಮಂತ್ರಿ ಆಗಲಿ, ಅವರೇ ಆಗಬೇಕು ಅನ್ನೋ ಇಡೀ ದೇಶದ ಒಂದು ಕೂಗಾಗಿದೆ. ಆ ಒಂದು ಅವರ ಒಂದು ಕೈ ಬಲಪಡಿಸಲಿಕ್ಕೆ ಪ್ರತಿಯೊಬ್ಬರು ಕೂಡ ಇವತ್ತಿನ ದಿನ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಯುವಕರು ಅತಿ ಹೆಚ್ಚು ಸೇರಿ ಈ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ.
ನರೇಂದ್ರ ಮೋದಿಯವರನ್ನು ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲು ದೇಶದ ಜನತೆಯ ಹೃದಯದಲ್ಲಿ ಅವರು ನೆಲೆಸಿರ್ತಕ್ಕಂಥ ಈ ಶುಭ ದಿನದಂದು ಮತ್ತೆ ಈಗ ವಿಜಯ ಯಾತ್ರೆ ಏನಾಗಿದೆ, ಮೊನ್ನೆ ಎಲ್ಲ ವಿಜಯೋತ್ಸವ ಮಾಡಿದ್ದು ಪಾಕಿಸ್ತಾನದ ವಿರುದ್ಧ ನಾವೆಲ್ಲ, ಮತ್ತೆ ನಮ್ಮ ವೀರ ಯೋಧರ ಪರಿಶ್ರಮ, ಮತ್ತೊಮ್ಮೆ ಮೋ ದೇಶಕ್ಕೆ ಮೋದಿಯವರ ನಾಯಕತ್ವ ಅತ್ಯಂತ ಅಗತ್ಯವಾಗಿದೆ. ಅದರ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇಂದು ಬೈಕ್ ರ್ಯಾಲಿಯನ್ನು ಆನೇಕಲ್ಲಲ್ಲಿ ಭಾರತೀಯ ಜನತಾ ಪಾರ್ಟಿ ಆನೇಕಲ್ ನಗರ ಘಟಕ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮನ ಎಲ್ಲರೂ ಕಾರ್ಯಕರ್ತರು ಬಂದು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ.